ನಮಸ್ಕಾರ, welcome back to my channel. ಇವತ್ತು ನಾನು ಒಂದು ವಿಶೇಷವಾದ ಅಡುಗೆ ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ದಾಸವಾಳ ಹೂವಿನ ಪಲ್ಯವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಕಂಪ್ಲೀಟಾಗಿ ಬಿಳಿ ದಾಸವಾಳ ಅಂದರೆ ಈ ಥರ ಇರುವಂಥದ್ದು ಅದನ್ನು ತೊಗೊಂಡಿದ್ದೀನಿ. ಇನ್ನೊಂದು ಈ ಥರ ಕೆಂಪದಾಗಿರುವಂಥದ್ದು, ಎರಡು ಹೂವುಗಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಈ ಥರ ಒಳಗಡೆ ಕೆಂಪು ಬಂದಿರುವಂಥ ದಾಸವಾಳದ್ದಾದರೆ ಬುಡದ ಭಾಗವನ್ನು ಪೂರ್ತಿ ಕಟ್ ಮಾಡಿ ಸೋಸ್ಕೋಬೇಕಾಗತ್ತೆ. ಇನ್ನೊಂದು ಇದರಲ್ಲೇ ಕೆಂಪು ಬರದೆ ಬರೀ ವೈಟ್ ಆಗಿರುತ್ತೆ, ಅದಾದರೆ ನೀವು ಕೆಳಭಾಗವನ್ನಷ್ಟೇ ತೆಗೆದ್ರೆ ಸಾಕಾಗತ್ತೆ. ಹಸುರವಾಗಿ ತೊಟ್ಟಿರುವಂಥ ಭಾಗವನ್ನು ಉಳಿದಿರೋದನ್ನು ಹಾಗೆ ಯೂಸ್ ಮಾಡ್ಬೋದು. ನಾನು ಇದನ್ನು ಆಲ್ರೆಡಿ ದಳಗಳಾಗಿ ಮಾಡ್ಕೊಂಡಿದ್ದೀನಿ. ದಳಗಳಾಗಿ ಮಾಡ್ಕೊಂಡ ನಂತರ ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕೆಂದರೆ ಅದರಲ್ಲಿ ಹುಳಗಳಿರೋದ್ರಿಂದ ವಾಶ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ದಾಸವಾಳ ಹೂವಿನ ಪಲ್ಯಕ್ಕೆ ದಾಸವಾಳ ಹೂವು, ಒಣಮೆಣಸು, ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಹಾಗೆ ಇಲ್ಲಿರುವಂಥ ಮಸಾಲ ಪದಾರ್ಥಗಳು ಮತ್ತು ದಾಲ್ಚಿನ್ನಿಯನ್ನು ಯೂಸ್ ಮಾಡ್ತಾ ಇದ್ದೀವಿ. ಹೇಗೆ
ದಾಲ್ಚಿನ್ನಿ ಬದಲು ಚಕ್ಕೆ ಹಾಕೋದಿಲ್ಲ.
ಈಗ ನಾವು ಮಸಾಲೆ ಪದಾರ್ಥವನ್ನು ಹುರ್ಕೊಳ್ಳೋಕ್ಕೋಸ್ಕರ ಒಲೆ ಮೇಲೆ ಬಂಡಿ ಇಟ್ಟು ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು, ನೀವು ಮಸಾಲೆ ಹುರಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಯೂಸ್ ಮಾಡ್ಬೋದು.
ಸರಿ,
ಮೊದಲಿಗೆ ನಾನು ಕಡಲೆಬೇಳೆಯನ್ನು ಹಾಕಿದ್ದೀವಿ.
ಬ್ರೌನ್ ಕಲರ್.
ಸೊ ಕಡಲೆಬೇಳೆ ಸ್ವಲ್ಪ ಕೆಂಪಾಗುವಷ್ಟು ನಾವು ಅದನ್ನು ಹುರ್ಕೋಬೇಕಾಗತ್ತೆ. ಅದಾದಮೇಲೆ ಇದಕ್ಕೆ ನಾನು 3 ದಾಲ್ಚಿನ್ನಿಯನ್ನು ಹಾಕಿದ್ದೀವಿ. ಸೊ ನೀವು ದಾಲ್ಚಿನ್ನಿ ಬದಲಿಗೆ ಇಲ್ಲಿ ನೀವು ಚಕ್ಕೆಯನ್ನು ಕೂಡ ಯೂಸ್ ಮಾಡ್ಬೋದು.
ನಮಗೆ ಮನೆಯಲ್ಲಿ ದಾಲ್ಚಿನ್ನಿ ಎಲ್ಲ ಯೂಸ್ ಮಾಡ್ತೀವಿ.
ಸೊ ನಮ್ಮ ತಂದೆಯವರು ಈ ಒಂದು ದಾಸವಾಳ ಹೂವಿನ ಪಲ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಕೆಂಪಾಗಿ ದಾಲ್ಚಿನ್ನಿ ಕೂಡ ಸ್ವಲ್ಪ ಕೆಂಪಾದ ಮೇಲೆ ಉದ್ದಿನಬೇಳೆ ತಗೊಂಡಿದ್ದಾರೆ. ಸೊ ಕಡಲೆಬೇಳೆ ಸ್ವಲ್ಪ ಕೆಂಪಾಗಿದೆ, ಇದಕ್ಕೆ ಒಣಮೆಣಸನ್ನು ಹಾಕ್ಕೊಂಡಿದ್ದೀವಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಾಕ್ಕೋಬೋದು, ಇಂತಿಷ್ಟೇ ಅಂತ ಏನಿಲ್ಲ.
ಹಸಿಮೆಣಸು ಬಳಸಬಹುದು.
ಹಸಿಮೆಣಸನ್ನು ಯೂಸ್ ಮಾಡ್ಬೋದು ನೀವು. ಸೊ ಬಟ್ ನಾವು ಇಲ್ಲಿ ಒಣಮೆಣಸನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈಗ ಆಲ್ರೆಡಿ ನಾವು ಕಡಲೆಬೇಳೆ, ದಾಲ್ಚಿನ್ನಿ, ಒಣಮೆಣಸು ಮತ್ತು ಇಂಗನ್ನು ಹಾಕಿ ಹುರ್ಕೋತಾ ಇದ್ದೀವಿ.
ಉದ್ದಿನಬೇಳೆ,
ಸೊ ಇದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕ್ತಾ ಇದ್ದಾರೆ,
ಮೆಣಸು,
ಮೆಂತೆ.
ಮತ್ತು ಮೆಂತೆನ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಜೀರ,
ನಾವಿಲ್ಲಿ 1 ಸ್ಪೂನಷ್ಟು ಮೆಂತೆನ ಯೂಸ್ ಮಾಡಿದ್ದೀವಿ.
ಜೀರಿಗೆ,
1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದಾರೆ. ಸೊ ಕಡಲೆಬೇಳೆ, ದಾಲ್ಚಿನ್ನಿ, ಒಣಮೆಣಸು, ಇಂಗು, ಉದ್ದಿನಬೇಳೆ, ಮೆಂತೆ ಮತ್ತು ಜೀರಿಗೆಯನ್ನು ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಧನಿಯಾ ಅಂತ ಏನು ಹೇಳ್ತೀವಲ್ಲ, ಕೊತ್ತಂಬರಿ ಅಥವಾ ಧನಿಯಾವನ್ನು ನೀವು ಹಾಕ್ಕೋಬೇಕು.
ಬೀಜ, ಕೊತ್ತಂಬರಿ,
ಸೊ ಎಲ್ಲದೂ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಿದೆ ಆಲ್ರೆಡಿ. ಹುರಿದು ಕೆಂಪಾದ, ಸ್ವಲ್ಪ ಕೆಂಪಾದ ನಂತರ ಅದಕ್ಕೆ ಸಾಸಿವೆಯನ್ನು ಹಾಕ್ಕೋತಾ ಇದ್ದೀವಿ.
ಜೊತೆಗೆ ಜೊತೆ
ಕೊನೆಯಲ್ಲಿ ಬಿಳಿ ಎಳ್ಳನ್ನು ಯೂಸ್ ಮಾಡಿದ್ದೀವಿ.
ಆನಂತರ ಅರಶಿನ.
ಆಮೇಲೆ ಲಾಸ್ಟಲ್ಲಿ ನೀವು ಇದೆಲ್ಲ ಈಗ ಆಲ್ರೆಡಿ ಕೆಂಪಾಗಿ ಹುರಿದಿದೆ. ಹುರಿದು ನಾವು ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೀವಿ. ಅದಾದಮೇಲೆ ಇಲ್ಲಿ ಅರಿಶಿನವನ್ನು ಲಾಸ್ಟಲ್ಲಿ ಹಾಕ್ಕೋಬೇಕು. ಈಗೆಲ್ಲ ಮಸಾಲೆ ಕೆಂಪಾಗಿ ಹುರಿದಿದೆ, ನೀವು ನೋಡ್ತಾ ಇದ್ದೀರಾ. ಎಲ್ಲದು ಚೆನ್ನಾಗಿ ಹುರಿದು ಒಳ್ಳೆ ಕಲರ್ ಬಂದಿದೆ. ಸೊ ನಾವು ಇದನ್ನ ಈಗ ಗ್ಯಾಸಿಂದ ಇಳಿಸ್ಕೋತಾ ಇದ್ದೀವಿ, because ನಾವಿದನ್ನು ಮಿಕ್ಸಿ ಮಸಾಲೆಯನ್ನು ಮಿಕ್ಸಿ ಜಾರ್ಗೆ ಹಾಕಿ ಮಸಾಲೆ ಪೌಡ್ರ್ ಮಾಡ್ಕೋತಾ ಇದ್ದೀವಿ.
ಧನಿಯಾ ಮಿಕ್ಸರ್.
ಇದಕ್ಕೆ ಕಾಯನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗೆಯೇ ಪೌಡ್ರ್ ಪಲ್ಯದ ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀವಿ, 4 ಸ್ಪೂನಷ್ಟು ಎಣ್ಣೆ. ನಿಮ್ಗೆ ಜಾಸ್ತಿ ಬೇಕು ಅಂದರೆ ನೀವು ಹಾಕ್ಕೋಬೋದು. ಸೊ ನಾವು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ವಿ. ಎಣ್ಣೆ ಕಾದ ನಂತರ ಉದ್ದಿನ ಬೇಳೆನ ಹಾಕ್ಕೋಬೇಕು. ಅದಕ್ಕೆ ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕ್ಕೊಂಡಿದ್ದೀವಿ. ಸೊ ಉದ್ದಿನ ಬೇಳೆ ಸ್ವಲ್ಪ ಕೆಂಪಾದ ತಕ್ಷಣ ಅದಕ್ಕೆ ಸಾಸಿವೆನ ಹಾಕ್ಕೊಂಡಿದ್ದಾರೆ. ಸೊ ಸಾಸಿವೆ ಚಿಟ್ಕುಡ್ತಾ ಇದೆ. ಸಾಸಿವೆ ಚಿಟ್ಕುಡ್ತಾಗೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡಿದ್ದಾರೆ. ಸೊ ಈಗ ಒಗ್ಗರಣೆ ಕೆಂಪಾಗಿದೆ. ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ದಾಸವಾಳ ಹೂವನ್ನು ಹಾಕ್ಕೋತಾ ಇದ್ದಾರೆ. ನೋಡಿ, ದಾಸವಾಳ ಹೂವನ್ನು ಹಾಕ್ಕೊಂಡಿದ್ದೀವಿ.
ಸೊ ಹಾಕ್ಕೊಂಡಿರುವಂಥ ದಾಸವಾಳ ಹೂವಿಗೆ 1 ಸ್ಪೂನು, ನಿಮಗೆ ಎಷ್ಟು ಬೇಕೋ ಹಾಕ್ಕೋಬೋದು.
ಉಪ್ಪು,
ನಾವೊಂದು 1.5 2 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಿದ್ದೀವಿ.
ರುಚಿಗೆ ತಕ್ಕಷ್ಟು ಉಪ್ಪು,
ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಹಾಕ್ಕೊಳ್ಳಿ. ಇಲ್ಲಿ ನಾವು ಹುಳಿಗೆ ಹುಳಿ ಪುಡಿ ಅಂತ ನಾವು ಯೂಸ್ ಮಾಡ್ತೀವಿ.
ಲಿಂಬು ಹಾಕ್ಬೋದು.
ಸೊ ನೀವು ಇದಕ್ಕೆ ನಾವು ಹುಳಿ ಪುಡಿ ಯೂಸ್ ಮಾಡ್ತಿದ್ದೀವಿ, ನೀವು ಲಿಂಬು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ದಾಸವಾಳ ಹೂವು ಬೇಯ್ತಾ ಇದೆ, ನೀರಿನ ಅಂಶ ಬಿಟ್ಕೊಳ್ತಾ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಉಪ್ಪು ಹುಳಿ ಹಾಕಿದ ತಕ್ಷಣ ಇದು ನೀರಿನ ಅಂಶ ಬಿಟ್ಕೊಳ್ಳುತ್ತೆ ಮತ್ತು ಸುಗ್ತಾ ಬರುತ್ತೆ. ನಾವು ಎಷ್ಟೊಂದು ಹೂವನ್ನು ಹಾಕಿದ್ವಿ, ಬಟ್ ಈಗ ಇದು ತುಂಬ ಕಡಿಮೆ ಕಾಣ್ತಾ ಇದೆ ನಿಮಗೆ ಅಲ್ವಾ? ಸೊ ಸುಗ್ಗುತ್ತೆ ಅದು. ಸೊ ಅದೇ ಥರ ರುಚಿಗೆ ಒಂದು ಸ್ವಲ್ಪ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದು, ಮನೆ ಬೆಲ್ಲ. ಸೊ ತುಂಬ ಸ್ವೀಟಾಗಿರುತ್ತೆ. ಸೊ ನೀವು ರುಚಿಗೆ ತಕ್ಕಷ್ಟು ಅದನ್ನು ಹಾಕ್ಕೋಬೋದು. ಸೊ ನಾವೊಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಹಾಕ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ. ಉಪ್ಪು ಹುಳಿ ಹಾಕಿದ್ಮೇಲೆ ಕಂಪ್ಲೀಟಾಗಿ ನೀರು ಬಿಟ್ಟು ಚೆನ್ನಾಗಿ ಬೇಯ್ತಾ ಇದೆ. ಸೊ ಬೇಯ್ತಾ ಬಂದಾಗೆ ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಬಳಸ್ತಾ ಇದ್ದೀವಿ. ಸೊ ನಾವು ಆಗಲೇ ಹೇಳಿದಾಗೆ ಮಸಾಲೆ ಪದಾರ್ಥ ಹುರ್ಕೊಂಡಿರುವಂಥದ್ದನ್ನು ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಇದು ತುಂಬ ಸಣ್ಣದಾಗಿ ಪೌಡ್ರ್ ಮಾಡ್ಕೋಬೇಕಾಗಿಲ್ಲ, ತರಿ ತರಿಯಾಗಿದ್ದರೆ ಸಾಕಾಗುತ್ತೆ. ಸೊ ಇದನ್ನು ನಾವೀಗ ಆಲ್ರೆಡಿ ಒಗ್ಗರಣೆ ಹಾಕ್ಕೊಂಡಿರುವಂಥ ಪಲ್ಯಕ್ಕೆ ಮಸಾಲೆಯನ್ನು ಹಾಕ್ತಾ ಇದ್ದಾರೆ. ಸೊ ಮಸಾಲೆಯನ್ನು ಹಾಕಿ ಒಂದು ರೌಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಸೊ ನಾವೀಗ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಅದಕ್ಕೆ ದಾಸವಾಳ ಹೂವು ಮತ್ತು ಅದಕ್ಕೆ ಈರುಳ್ಳಿ, ಉಪ್ಪು, ಹುಳಿ, ಬೆಲ್ಲ ಎಲ್ಲ ಹಾಕ್ಕೊಂಡು ಮಸಾಲೆ ಹಾಕಿದ ನಂತರ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪಲ್ಯಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಚೆನ್ನಾಗಿ ಅದನ್ನು ಎಲ್ಲ ಒಟ್ಟಾಗುವಾಗೆ ಮಿಕ್ಸ್ ಮಾಡಬೇಕು. ಸೊ ಈಗ ಲಾಸ್ಟಲ್ಲಿ ನಾವು ತುರ್ಕೊಂಡಿರುವಂತಹ ಕಾಯಿ ತುರಿಯನ್ನು ಹಾಕ್ತಾ ಇದ್ದೀವಿ. ಆಲ್ಮೋಸ್ಟ್ ಪಲ್ಯ ರೆಡಿ ಆಗಿದೆ. ಸೊ ಈರುಳ್ಳಿ, ಕೊತ್ತಂಬರಿ ಎಲ್ಲ ಮಸಾಲೆ ಪದಾರ್ಥ ಹಾಕಿರುವಂಥ ಮಸಾಲೆ ಪೌಡರು, ದಾಸವಾಳ ಹೂವು, ಉಪ್ಪು, ಹುಳಿ, ಬೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಕಾಯಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀವಿ.
ಸೊ ನಿಮಗೆ ಇಲ್ಲಿ ದಾಸವಾಳ ಹೂವು ನೀವು ಎಷ್ಟು ಹಾಕಿದ್ರೂ ಅದು ಬೆಂದು ತುಂಬ ಕಡಿಮೆ ಪ್ರಮಾಣದಲ್ಲಿ ನಿಮ್ಗೆ ಸಿಗುತ್ತೆ. ಯಾಕೆಂದರೆ ಅದು ನೀರು ಬಿಟ್ಟು ಸುಗ್ಗೋಗೋದ್ರಿಂದ ನೀವು ಇದಕ್ಕೆ ಈರುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಿಮಗೆ ಪಲ್ಯದ ಕ್ವಾಂಟಿಟಿ ಕೂಡ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಈರುಳ್ಳಿ ಸುಮಾರು ಬೆಂದ ನಂತರ ನೀವು ಕಾಯಿ ತುರಿಯನ್ನು ಮೊದಲೇ ಹಾಕಿ ಪಲ್ಯಕ್ಕೆ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಮಿಕ್ಸ್ ಮಾಡೋದ್ರಿಂದ ಇದನ್ನು ನೀವು ನಾಳೆ ತನಕ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದು ಹಳಸಲ್ಲ, ಹಾಳಾಗಲ್ಲ. ಸೊ ಹಾಗಾಗಿ ನೀವು ಕಾಯಿ ತುರಿನ ಸ್ವಲ್ಪ ಬೇಗ ಹಾಕಬೇಕು. ಪಲ್ಯ ಎಲ್ಲ ರೆಡಿ ಆದಮೇಲೆ ನೀವು ಹಸಿ ಕಾಯಿ ತುರಿನ ಹಾಕೋದ್ರಿಂದ ನೀವು ಅದನ್ನು ಇವತ್ತೇ ಯೂಸ್ ಮಾಡಬೇಕಾಗತ್ತೆ, ನಾಳೆ ನಿಮ್ಗೆ ಯೂಸ್ ಮಾಡೋಕೆ ಆಪ್ಷನ್ ಇರಲ್ಲ. ಸೊ ಈಗ ನೀವು ಕಾಯಿ ತುರಿ ಬೇಗನೆ ಹಾಕಿ ಅದು ಬಿಸಿ ಬಂದು ಚೆನ್ನಾಗಿ ಪಲ್ಯ ಜೊತೆಗೆ ಕೂಡೋದ್ರಿಂದ ನೀವು ನಾಳೆ ಕೂಡ ಈ ಪಲ್ಯವನ್ನು ಯೂಸ್ ಮಾಡ್ಬೋದು. ಸೊ ಪಲ್ಯ ಆಲ್ಮೋಸ್ಟ್ ರೆಡಿಯಾಗಿದೆ, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಬೆಂದಿದೆ ಪಲ್ಯ. ಸೊ ಫೈನಲಿ ಪಲ್ಯ ರೆಡಿಯಾಗಿದೆ ಫ್ರೆಂಡ್ಸ್. ದಾಸವಾಳ ಹೂವಿನ ಪಲ್ಯ, ಹುಡಿ ಪಲ್ಯ ಆಲ್ರೆಡಿ ರೆಡಿಯಾಗಿದೆ. So credit goes to Venkataraman Hegde. So ಇವರು ಈ ದಾಸವಾಳ ಹೂವಿನ ಪಲ್ಯವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. Thank you. ನಿಮಗೆ ದಾಸವಾಳ ಹೂವಿನ ಪಲ್ಯ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.